ಬಹಳ ಅದ್ಭುತವಾಗಿದೆ, ನಾವು ಸ್ವಲ್ಪ ಕೈ ಬಿಟ್ಬಿಡು. ಇಲ್ಲೇ ಬರೋದು, ಅಲ್ಲೇ ಬಂದು ಪಾಠ ಮಾಡಿ ಒಂದು ಐದು ಜನ ಕೇಳೋದು, ಇದೇನೋ ಡಿಫ್ರೆಂಟ್, ಮತ್ತೆ ಸ್ಟಾರ್ಟ್ ಮಾಡ್ಬಿಡೋದು, ಅಲ್ಲೇ ಕೈ ಬಿಟ್ಬಿಡೋದು. ಅದು ಕವಿತೆ ಅಲ್ಲ. ಕವಿತೆ ಬರವಣಿಗೆ ಅಥವಾ ಕಾವ್ಯದ ಬರವಣಿಗೆ, ಸಾಹಿತ್ಯದ, it's not a fashion, also fashion. ಒಂದು ಪ್ಯಾಷನ್ ಇದೆಯಲ್ಲ, ಅದು ಪ್ಯಾಷನ್ ಆಗಬೇಕು, ಒಂದು ಸಾಮಾಜಿಕವಾದ ಒಂದು ಪ್ಯಾಷನ್ ಆಗಬೇಕು. ಶೋ ಅಪ್ ಆದರೆ ಅದು ಕವಿತೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಕವಿತೆಯಲ್ಲಿ ಎರಡು ಬಗೆ, ಒಂದು ಕುಟೀಚಕ, ಇನ್ನೊಂದು ಬಹುದಕ ಅಂತ. ಕುಟೀಚಕ ಅಂದ್ರೆ ಸ್ಥಾವರ. ನಮ್ಮ ವಚನಕಾರ ಬಹಳ ಅದ್ಭುತವಾಗಿ ಅದರ ಬಗ್ಗೆ ಮಾತಾಡಿದ್ದಾರೆ. ಬಹುದಕ ಅಂದ್ರೆ ಯಾವಾಗಲೂ ನಿರಂತರವಾಗಿ ಜಂಗಮ ಸ್ಥಿತಿಯಲ್ಲಿ ಇರುವುದು. ಈ ಬಹುದಕ, ಉದಕ ಅಂದ್ರೆ ನೀರು, ಯಾವಾಗಲೂ ಹರಿತಾ ಇರಬೇಕು. ಬಹುದಕ ಕವಿತೆ ಇದೆಯಲ್ಲ, ಅದು ಎಲ್ಲ ಕಾಲಕ್ಕೂ ಸರಿ, ಎಲ್ಲ ಕಾಲಕ್ಕೂ ಸರಿ. ಈ ಸ್ಥಾಪಕ ಇದೆಯಲ್ಲ, ಅದು ನಿಂತು ಬಿಡುತ್ತೆ, ನಿಂತು ಬಿಡುತ್ತೆ. ಎಷ್ಟು ಜನ ಕವಿತೆಗಳು ನಮ್ಮಲ್ಲಿ ನಿಂತಿಲ್ಲ, ಹೆಸರೇ ಇಲ್ಲ. ಪುಸ್ತಕಗಳಿದೆ, ಹೆಸರಿಲ್ಲ. ಯಾಕೆ ಅಂತಂದ್ರೆ ಅದು ಕುಟೀಚಕ, ಕುಂತಲ್ಲಿ ಕೂಡ್ತದೆ, ಸಿದ್ಧಾಂತ ಇಲ್ಲ, ಒಂದು ಯಾರೋ ಪರವಾಗಿ ಟೀಕೆ ಮಾಡ್ತದೆ, ಮಾತಾಡ್ತದೆ. ಹಾಗೆ ಈ ಬಹುದಕ ವ್ಯವಸ್ಥೆ ಅಥವಾ ಜಂಗಮ ಅಂತ ನಾವು ವಚನಕಾರರ ಪರಿಭಾಷೆಯಲ್ಲಿ ಕರೆಯೋದಾದ್ರೆ, ಆ ಜಂಗಮ ವ್ಯವಸ್ಥೆಯಲ್ಲಿ ಸಾಗುವ ಕವಿತೆಗೆ ಎಲ್ಲ ಕ ತ್ರಿಕಾಲ ಸತ್ಯ. ಪಂಪ ವಚನಕಾರರು, ತತ್ವಪದಕಾರರು ನಾರಾಯಣಪ್ಪ ಯಾಕೆ ಉಳಿತಾರೆ ಅಂದ್ರೆ ತ್ರಿಕಾಲ ಸತ್ಯ. ನಾರಾಯಣಪ್ಪನ ಒಂದು ಪದ್ಯ ಓದಿದ್ರೆ ಸಾಕು, ಮನಸ್ಸು ಬೇರೆ ಕಡೆ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಇತ್ತೀಚೆಗೆ ನೀವು ಮಯೂರದಲ್ಲಿ ಒಂದು ಸಂದರ್ಶನ ಇದೆ, ದಯಮಾಡಿ ಗಮನಿಸಿ. ಕೃಷ್ಣಮೂರ್ತಿ ಅನೂರ್ ಅನೂರ್ ಅವರು ಕೇಂಬ್ರಿಡ್ಜ್ಗೆ ಹೋಗಿದ್ದಾರೆ. ಎಲ್ಲಾ ಪುಸ್ತಕ ನೋಡಿ ಅವ್ರಿಗೆ ಏನ್ ಅನಿಸ್ಲಿಲ್ಲ ಅಂತ. ಕನ್ನಡ ಭಾರತ ನೋಡಿ ಬಹಳ ಖುಷಿ ಆಯ್ತು. ಬಹುಶಃ.